ನಮಸ್ಕಾರ ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾವು ಈ ಹೊಸ ಜೋಡಣೆ ಬಗ್ಗೆ ಮಾತನಾಡಲಿದ್ದೇವೆ. ಅದುವೇ ಈ ಟೈರ್. ಈ ಟೈರ್ನ ಯಾವ ಥರ ಫಿಟ್ ಮಾಡೋದಂದರೆ, ಇಲ್ಲಿದೆ ಅಲ್ಲ, ಈ ನಟ್ಟನ್ನು ಹುಚ್ಚಿಬಿಟ್ರೆ ಈ ಶಾಫ್ಟ್ ಎಳ್ಕೊಂಡ್ರೆ ಕಡೆಗೆ ಬರುತ್ತೆ. ಕಡೆಗೆ ಬಂದಾಗ ಇಲ್ಲಿ ಕಾಣ್ತಾ ಇರ್ತಕ್ಕಂಥ 4 ನಟ್ ಬೋಲ್ಟನ್ನು ಹುಚ್ಚಿ ಆ್ಯಸ್ it is ಅದನ್ನ ಹೆಂಗೆ ಒಳ್ಳೆ ಜೋಡಿಸಿರಿ ಈ ಶಾಫ್ಟ್ ಇಟ್ಟು ಒಳಗೆ ಹೊಡಿಯೋದು ಬಿಟ್ರೆ ಮತ್ತು ಕುಂತು ಬಿಡುತ್ತೆ. ಇದು ಹೊಡಿಬೇಕಾದ್ರೆ ಕಟ್ಗಿನ ಯೂಸ್ ಮಾಡಿ, ಕಟ್ಗಿಯಿಂದ ಹೊಡೀರಿ. ನೀವೇನಾರ ಹೊಡಿಬೇಕು, ಹೊಡೆ ನೆಸಸರಿ ಇತ್ತಂದ್ರೆ ಫ್ರೀ ಇರುತ್ತೆ, ಮೂಮೆಂಟ್ ಬರುತ್ತೆ. ಇದು 0-0 ಅಕ್ಯುರೇಸಿ ಇರುತ್ತೆ. ನೀವು ಒಂದು ಸತಿ ಏನಾದರೂ ಕಬ್ಬಿಣದಿಂದ ಅಥವಾ ಸುತ್ತಿಗೆಯಿಂದ ಏನಾರು ಹೊಡೆದ್ರೆ ಇದು ನಿಮಗೆ ವಾಪಸ್ ತೆಗಿಲಿಕ್ಕೆ ಹಾಕಲಿಕ್ಕೆ ಬರಲ್ಲ, ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಇವಾಗಲೇ ಹೇಳ್ತಾ ಇದ್ದೀನಿ. ಸೊ ನೀವು ಸ್ಟಾರ್ಟ್ ಮಾಡಬೇಕಂದ್ರೆ ಪೆಟ್ರೋಲ್ ಸೆಟ್ಟಿಂಗಲ್ಲಿ ಇದು ಇಲ್ಲಿರುತ್ತೆ, ಇದು ಹಾನಿಗಿರಬೇಕು, ಆಫು ಹಾನಿಗಿಡಬೇಕು. ಹಾನಿಗಿಟ್ಟು ಇದು ಚೌಕ್, ಇದು ಇದನ್ನು ಈ ಕಡೆ ಅದಿಮಿ, ಈ ಕಡೆ ಅದಿಮಿ, ಇದನ್ನು ಜಗ್ಬೇಕು. ಅದು ಟುಕು ಟುಕು ಅಂತ ಜಸ್ಟ್ ಸ್ಟಾರ್ಟ್ ಆಗುತ್ತೆ. ಅವಾಗ ಇದನ್ನು ಮುಂದಕ್ಕೆ ತೊಗೊಂಡ್ರೆ ಆಟೋಮೆಟಿಕ್ ರೇಸ್ ಆಗುತ್ತೆ. ನೀವು ಹಿಂಗೆ ಹಿಂದಕ್ಕೆ ಮಾಡಿ ಜಗ್ದೆ ಕೂಡ ಸ್ಟಾರ್ಟ್ ಆಗಿಲ್ಲ ಅನ್ಕೊಳ್ರಿ, ಒಂದೆರಡು ಸತಿ ಓವರ್ಫ್ಲೋ ಆಗಿರುತ್ತೆ. ಅವಾಗ ಇದನ್ನು ಮುಂದಕ್ಕೆ ದಬ್ಬಿ ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ. ಈ ಥರ ಇದರಲ್ಲಿ ಇವಾಗ ಆಯಿಲು ಫಿಲ್ ಆಗಿದೆ. ಮತ್ತು ಇದಕ್ಕೆ ಪೆಟ್ರೋಲು ಕಂಪ್ಲೀಟಾಗಿ ತೆಗೆದಿರ್ತೀವಿ. ಇಲ್ಲಿ ಪೆಟ್ರೋಲ್ ಹಾಕೋದು, ಓನ್ಲಿ ಪೆಟ್ರೋಲ್ ಹಾಕಬೇಕು. ಕಂಪ್ಲೀಟಾಗಿ ತೆಗೆದಿರ್ತೀವಿ. ಆ ಪೆಟ್ರೋಲನ್ನು ನೀವು ಹಾಕ್ಕೋಬೇಕು. ಈಗ ಈ ಮಷಿನ್ನ ನಮಗೆ ಟ್ರಯಲ್ ಮಾಡಿ ನಿಮ್ಗೆ ತೋರಿಸ್ಬಿಡ್ತೀವಿ, ಡಿಕ್ಲೇರಾಗಿ ನೋಡ್ಕೊಂಬಿಡ್ರಿ. ಈ ಕಡೆ ನೋಡ್ರಿ, ಸ್ಟಾರ್ಟ್ ಮಾಡ್ಬೇಕಾದ್ರೆ ಇದನ್ನು ಆನಿಗೆ ಇಟ್ಕೋಬೇಕು. ಆನಿಗೆ ಇಟ್ಕೊಂಡು ಇದನ್ನ ಈ ಕಡೆ ಮಾಡ್ಕೊಂಡು ಸ್ಟಾರ್ಟ್ ಆಗುತ್ತೆ.